Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ನಾನು ಮತ್ತು ನನ್ನ ತಂಗಿ ಇಬ್ಬರೂ ನಮ್ಮ ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಅತ್ತೆನ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ. ಸೊ ಪ್ರ್ಯಾಂಕ್ ಮಾಡಿರೋದು ಅತ್ತೆಗೆ. ಸೊ ಸಖತ್ ಕಾಮಿಡಿ ಆಗಿತ್ತು. ಸೊ ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇದೇ ವ್ಲಾಗಲ್ಲಿ ಹಾಕ್ಬಿಟ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ, ಈ ವ್ಲಾಗ್ನ ಅಲ್ಲಿ ಹಾಕಿದರೆ ಲಾಂಗ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅದರಲ್ಲಿ ಎರಡು ಪಾರ್ಟ್ ಮಾಡಿಕೊಂಡು ನಿನ್ನೆ ಒಂದು ವ್ಲಾಗ್ ಹಾಕಿದ್ದೆ ಪ್ರ್ಯಾಂಕ್ ಅಂತ ಅಂದ್ಬಿಟ್ಟು, ಇವತ್ತು ಈ ವ್ಲಾಗ್ನ ಹಾಕ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಅದೃಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಹೋಗ್ತಾ ಇದ್ವಿ, ಮತ್ತೆ ಏನೋ ಮರ್ತು ಅಂತ ಅಂದ್ಬಿಟ್ಟು ರಿವರ್ಸ್ ಮನೆ ಹತ್ರ ಹೋಗ್ತಾ ಇದ್ವಿ. ನನ್ನ ತಂಗಿ ಮಗಳಿಗೆ ನನ್ನ ತಂಗಿ 10 ರೂಪಾಯಿ ದುಡ್ಡು ಕೊಟ್ಲು. ಸೊ ನಾವು ಆ ಕಡೆ ಹೋಗ್ತಿದ್ದಂಗೆ ಇವಳು ಈ ಕಡೆ ಬರ್ತಾವಳೆ ಅಂಗಡಿಗೆ ತಿಂಡಿ ತಗೊಳೋದಕ್ಕೆ. ಸೊ ನಂತರ ಸೇಮ್ ಅವಳು, ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಹಂಗೇನೆ, ಯಾರಾದರೂ ಏನಾದ್ರು ದುಡ್ಡು ಕೊಟ್ಬಿಟ್ರೆ ಅವಾಗಲೇ ಹೋಗಿ ಅಂಗಡಿ ಮನೆಗೆ ಹಾಕ್ಬಿಡ್ಬೇಕು, ತಿಂದ್ಬಿಡ್ಬೇಕು. ಮತ್ತು ಸುತ್ತದು ಸೇಮ್ ಎಲ್ಲ ನಂತರನೇ ಅವಳು ಕೂಡ. ಸೊ ಇವಾಗ ಅದೇ ಹೇಳಿದ್ನಲ್ವ, ಮರ್ತಿದ್ದು ಹೋಗ್ಬೋದು, ಮತ್ತೆ ತೊಗೊಂಡು ಇವಾಗ ಅತ್ತೆಗೆ ಏನಾದರೂ ತೊಗೊಳೋಣ ಅಂತ ಅಂದ್ಬಿಟ್ಟು ತಿಂಡಿನ ಇಲ್ಲಿ ನಮ್ಮೂರು ಗೇಟಲ್ಲಿ ತೊಗೋತಾ ಇದ್ದೀವಿ. ಬಾಳೆಹಣ್ಣು ಬೇಗ ಕರ್ಗೋಯ್ತವೆ.
ತಮಗ
ಸುಮ್ಮನೆ ಇರೋ ಸುಮ್ಮನೆ ಸುಮ್ಮನೆ ಸುಮ್ಮನೆ. ಅಯ್ಯ, ಅಣ್ಣಗಳಿಗೆ ಹೋಗೋದು ಹೆಂಗೆ? ಎಲ್ಲಾಶಿ
ವಿಡಿಯೋ ಬೇರೆ ಯಾಕೆ ಮಾಡ್ತಾ ಇದೀಯಾ?
ಎಮ್ಮೆ ತಿವಿತದ ಹೆಂಗೆ ಹಿಂದ್ಗಡೆಯ?
ಅಂತ
ಎಮ್ಮೆ ತಿವಿದ್ ಗಿವ್ತದ ಮೇಲೆ. ಅಣ್ಣಗಳಿಗೆ ಹೆಂಗ್ ಹೋಗೋದು? ಅಣ್ಣನಲ್ಲಿ ಹಿಂಗಾಶ್ ಹೋಗೋದಾ? ಮತ್ ಬೆಂಗಳೂರು ಬರುತ್ತಂತಲ್ಲ ಇಲ್ಲೆಲ್ಲ ಎಲ್ಲಿ?
ಬೆಂಗಳೂರು ಇಲ್ಲಿ ಮರದಲ್ಲೇ ಐತೆ.
ಅದು ಸ್ಟಾರ್ಟಿಂಗ್ ಬೇರೆ ಹೆಸರು ಕೇಳಬೇಕಾಗಿತ್ತು. ಅಣ್ಣನಲ್ಲಿ ಅಂತ ಅಂದ್ಬಿಟ್ಟು ಒರಿಜಿನಲ್ ಆಗಿ ಕೇಳಿದೆ. ಆಮೇಲೆ ಫ್ಲಾಶ್ ಆಯ್ತು ನಂಗೆ, ಬೇರೆ ಹೆಸರು ಯಾವ್ದಾದ್ರು ಕೇಳಿನ, ದೊಡ್ಡ ಸಿಟಿನ, ಅವಾಗ ಇಲ್ಲೆಲ್ಲಿ ಬರುತ್ತದು ಅಂತ ಏನಾದ್ರು ಒಂದು ಹೇಳ್ತಾರೆ ಅಂತ. ಬಡಬಾದ ನಮ್ಮೂರ ಹೆಸರು ಹೇಳ್ತವ್ರು ಇವರು. ತಾತ, ಇದು ಯಾವ ಊರು? ಎಲ್ಲಿಯೂರ? ಇಲ್ಲಿ ಬೆಂಗಳೂರು ಅಂತ ಬರುತ್ತಂತಲ್ಲ, ಎಲ್ಲಿ ಬರುತ್ತೆ?
ಇಲ್ಲಿ ಎಲ್ಲಿ ಬರುತ್ತೆ ಬೆಂಗಳೂರು?
ಬೆಂಗಳೂರಲ್ಲ, ಬೇಗೂರು.
ಬಾಗೂರ?
ಬೇ ಬೇ
ಬೆಲ್ವಿಲಿ.
ಬೇಗೂರು.
ಬಾಗೂರ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬೇಗೂರು.
ಬೇಗೂರು ಇಲ್ಲಿ ಬರಕಣ. ಬೇಗೂರು ಇಲ್ಲಿ ಎಲ್ಲಿ ಬರುತ್ತೆ?
ಬಾಗೂರು.
ಬಾಗೂರು ನೀವು ಹಂಗೆ ಎಲ್ಲ ಬಂದ್ರಿ ಈಗ?
ಬೇಗೂರು, ಬೇಗೂರು.
ಬೇಗೂರು ಇಲ್ಲಿ ಬರಲ್ಲ ಕಣವ.
ಬೇಗೂರಲ್ಲ, ಬೆಳಗುಲಿ, ಬೆಳಗುಲಿ.
ಬೆಳಗುಲಿ ಹಿಂಗ್ ಬರ್ತಿ ಹೋಗಿ.
ಹಿಂಗ್ ಬರುತ್ತಾ?
ಹಿಂಗ್ ಹೋಗಿ.
ಹಿಂಗ್ ಹೋಗ್ಬೇಕಾ?
ಹಾ ಹಾ, ಬಲಗಡೆಗೆ ಹೋಗಿ ಕುಂದೂರು ಮಠಕ್ಕೆ ಹೋಗ್ಬಿಟ್ಟು ಅಲ್ಲೇ ಬಿಟ್ಟು ಬಲ ಕಡೆಗೆ ಇಟ್ಕೊಳ್ಳಿ.
ಸಂಜೆ ಎಲ್ಲಿ ಕರ್ಕೊ ಬಂದು ತಪ್ಪಿಸ್ಕೊಂಡ್
ನಾವು ಬೆಂಗಳೂರಿಗೆ ಹೋಗ್ಬೇಕಾಯ್ತು.
ಬೆಂಗಳೂರು ಬಂದು ಇಲ್ಲಿ ಯಾಕೆ ಬಂದ್ರಿ?
ಮತ್ತೆ
ಹಿಂಗೆ ಹೋಗ್ಬಿಡಿ ವಿಜಯಪುರಕ್ಕಿಲ್ಲ ರೀ.
ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಇಲ್ಲಿಂದ 2 ಕಿಲೋಮೀಟರ್ ಐತೆ ವಿಜಯಪುರ.
ಹಾ.
ಅಲ್ಲಿಂದ ಎರಡು ಕಡೆ ಕಿರಿಕೊಂಡು ಡೈರೆಕ್ಟ್ ಹೋಗ್ಬಿಡ್ತೀವಿ.
ಬೆಂಗಳೂರು ಎಷ್ಟು ಕಿಲೋಮೀಟರ್ ಆಯ್ತದೆ?
ಇಲ್ಲಿಗೆ 120 ಜನ ಆಯ್ತು.
120 ಆಗುತ್ತಾ?
ಹ್ಞೂ.
ಯಾರೋ 20 ಕಿಲೋಮೀಟರ್ ಅಂದ್ರು.
ಮತ್ತಿಲ್ಲೇ
ಏ, ನೀವು ಯಾವ ಊರು ಕೇಳ್ಬಿಟ್ಟಿದ್ದೀರ?
ಬೇಗೂರು, ಬೇಗೂರು.
ಬೇಗೂರು ಇಲ್ಲಿಲ್ಲ ಕಣ, ಬೆಂಗಳೂರು ಐತೆ, ಬೆಲಿಗುಲಿ ಐತೆ, ಕುಂದೂರು ಮಠ ಐತೆ, ಬಾಗೂರು ಐತೆ.
ಹಾ. ಹೌದಾ?
ಹಾಂ.
ಕುಣಿಗಲಿಂದ ಬಂದು.
ಸೊ ಮತ್ತೆ ಹಿಂಗೆ ಯಾಕೆ ಬಂದ್ರೆ ನೀವು? ಕುಣ್ಗಂತ ಬರ್ತಾರೆ, ಬೆಂಗಳೂರು ಹಂಗತೆ ಇರೋದು.
ಬೆಂಗಳೂರೆಲ್ಲ ಬೇಗೂರ್ ಬೇಕಿತ್ತು.
ಬೇಗೂರು ಇಲ್ಲಿಲ್ಲ ಕಣ, ಇಲ್ಲಿ ಯಾರು
ಇಲ್ವಾ?
ಹಾಸನ್ ಡಿಸ್ಟಿಕ್ ಬೇಗೂರು ಅಂತ ಹೇಳಿದ್ರು.
ಸುತ್ತಮುತ್ತ ಇಲ್ಲ. ಹಾಂ.
ಏ, ಇದು ಅದೇನದು?
ಬೆಳಗುಲಿ.
ಅಲ್ಲ ಅಲ್ಲ ಅಲ್ಲ, ಬೇಳು ಇದೆ ಏನದು? ಬೇಲೂರು, ಬೇಲೂರು.
ಬೇಲೂರು ಇಲ್ಲಿ, ಬೇಲೂರು ಇಲ್ಲಿ ಹಾಸನ ಮಾರ್ಗ ಹೋಗ್ಬೇಕವ ನೀನು.
ಹಾ.
ಹಾಸನ ಮಾರ್ಗ ಹೋಗ್ಬೇಕು, ಬೇಲೂರಿಗೆ ಹೋದ.
ಹಾಸನಕ್ಕೆ ಹೋಗ್ಬೇಕಾ?
ಹಾಂ.
ಒಂಚೂರ ಕೂತ್ ನಮ್ ಜೊತೆ ಬರ್ತೀರಾ?
ಇಲ್ಲಿ ಪಕ್ಕ 2 ಕಿಲೋಮೀಟರ್ ಹಾಸನ.
ನಮ್ ಜೊತೆ ಬರ್ತೀರಾ ಬೇಲೂರ್ವರ್ಗು?
ಏನು ಎಲ್ಲಿಗೆ? ಇಲ್ಲ, ನಾವು ಆರ್ಪುರ್ ಬರ್ತೀವ.
ಅಲ್ಲ
ಬೇಲೂರು ಹಳೆಬೀಡು.
ಹಳಬೀಡು ಬೇಲೂರು ನೀವು ಹಾಸನ ಮಾರ್ಗ ಹೋಗ್ಬೇಕು ನೀವು.
ಅಲ್ಲ, ಆಡ್ ಇಲ್ಲ ಎಲ್ಲಾರ ಕಟ್ಟಿ. ತಡಿ ಸುಮ್ನೆ. ಅಯ್ಯೋ, ಕರೆಕ್ಟು, ಬೆಂಗಳೂರು ಅಲ್ಲ, ಬೆಳಗುಲಿನೂ ಅಲ್ಲ, ಬೇಲೂರು.
ಬೇಲೂರು.
ಬೇಲೂರು ಹಳಬೀಡು ಇವು ಹಾಸನಕ್ಕೆ ಹೋಗ್ಬಿಟ್ಟು ಹೋಗ್ಬೇಕು.
ದೂರವಾ?
ಒಂಚೂರು ಕೂತ್ ನಮ್ ಜೊತೆ ಬರ್ತೀರಾ?
ಇಲ್ಲ, ಬರಲ್ಲ.
ಏನ್ ಮಧ್ಯಾಹ್ನ 1 ಗಂಟೆ ಹೊತ್ತಿಗೆ
ಏ ಬನ್ನಿ, ಒಂಚೂರು ಅಡ್ರೆಸ್.
ಇಲ್ಲ.
ಹೋಗೋದಾ?
ಹಾಂ, ಹೋಗ್ಬೋದು ಬೈಕಲ್ಲಿ ನೀವು.
1 ಗಂಟೆ ಹೊತ್ತಿಗೆ, 1 ಗಂಟೆ ಹೊತ್ತಿಗೆ.
ನಿಮ್ದೇ ಊರು?
ನಮ್ದು ಇದೇ ಊರು.
ಹೌದಾ?
ಹಾಂ.
ಒಂಚೂರು ಬಂದ್ರೆ ಅಡ್ರೆಸ್.
ಅಲ್ಲಿ ಹೋಗ್ಬಿಟ್ಟು ಬಲ್ದ ಕಡೆಗೆ ಹೋಗ್ಬಿಟ್ಟು ಬಲ್ದ ಇದ್ರೊಳಗೆ ತಿರ್ಕೊಂಡು ಡೈರೆಕ್ಟ್ ಹಾಸನ ಕೊಟ್ಟೋಗ್ಬಿಡಿ.
ಹಾ.
ಬಲ್ಗಡೆ ಹೋಗ್ಬೇಕಾ? ಬಲ್ಗಡೆ.
ಒಂಚೂರು ಹಂಗ ಬನ್ನಿ ನೀವು, ಒಂಚೂರು ಅಡ್ರೆಸ್ ಕೇಳಿರಂತೆ.
ಹಿಂಗೆ ಅರ್ಧ ಕಡೆಗೆ ಹೋಗವ, ಅಡ್ರೆಸ್ ಹಿಂಗೆ ಹೋಗವ.
ಅಲ್ಲ, ಇಲ್ಲೊಂಚೂರು ಮದ್ದಿ ಕೂರ್ಸ್ಕ ಕೂತ್ಕೊ ಬನ್ನಿ.
ಬೇರೆ ಇಲ್ಲ, ಬರಕ್ಲಾಗಿ.
ತಡಿ.
ಯಾಕಂದ್ರೆ ನಮ್ಮ ಆಡು ಪಡು ದನ ಹಾಂ
ಕುರಿ ಎಲ್ಲ ನಿಮ್ಮವೇ?
ಅಲ್ಲ, ಆಡ ಇಲ್ಲಿ ಎಲ್ಲಾರ ಕಟ್ಟಾಕಿ.
ಹಾಂ ಹಾಂ, ಇಲ್ಲೇ ಹಂಗೆ ಬರೋಕ್ಕಾಗಲ್ಲ, ನಾಯಕರು ಜಾಸ್ತಿ.
ಎಲ್ಲ ಇಲ್ಲಿ ಮದ್ದಿ ಕೂರ್ಸ್.
ತಮಾಷೆ ಮಾಡ್ಕೊಂಡು ಹೋಗಿ.
ಇಲ್ಲ, ಇಲ್ಲಿ ಒಂಚೂರು ಅಡ್ರೆಸ್ ಹೇಳಿರಂತ ಬನ್ನಿ, ಮದಿ ಕೂತ್ಕೊಂಡು.
ಇಲ್ಲ ಹೋಗವ. ಇಲ್ಲ, ಮುಜಾಪುರಕ್ಕೆ ಕೇಳಿ ಹೇಳ್ತೀರ, ಹಾಸನಕ್ಕೆ ಹೋಗೋದ.
ಬನ್ನಿ ಒಂಚೂರು ಹೆಲ್ಪ್ ಮಾಡಿ.
ಅಂಕಲ್, ಏನ್ ಅಂಕಲ್ ನೀವು? ಇಬ್ರು ಹೆಣ್ಮಕ್ಳಿದೀವಿ ನಾವು.
ಇಲ್ಲಿ ಏನಿಲ್ಲ, ಬರ್ಬೇಕು, ಹಾಸನಕ್ಕೆ ಹೋಗಿ ಹೋಗ್ಬೋದು.
ನಾವು ಇದ್ರಿಂದ ಕುಣಿಗಲ್ಲಿಂದ ಬಂದಿದೀವಿ, ಒಂಚೂರು ಹೆಲ್ಪ್ ಮಾಡ್ಬೇಕು ತಾನೆ.
ಸರಿ ಕಣವ, ಕುಣಿಗಲ್ಲೇ ಬರ್ಬೇಕು, ಹಂಗ ಬರ್ಬೇಕಾಗಿತ್ತು ನೀವು ಚೆನ್ನಾಗಿ ಮಾಡಿದ್ಮೇಲೆ ತಿಂಗ್ಯಾಕೆ ಬಂದ್ರೆ ಅಡ್ಡವ.
ಅಲ್ಲ, ಮೇಕೆ ಎಲ್ಲ ನಿಮ್ದೇನಾ?
ಹಾಂ.
ನಿಮ್ ಮೇಕೆ ಎಲ್ಲ ನಿಮ್ದೇನಾ?
ಹ್ಞೂ, ನಮ್ಮವೇ.
ಕೊಡಿತೀರ ಒಂದು ನಮ್ಗೆ?
ಹ್ಞೂ, ತರೋಜಿರ.
ಕೊಡ್ತೀವಿ ಅಂದ್ರೆ ನಮ್ದು ದುಡ್ಡಿಲ್ಲ, ಒಂದ್ ಕೊಡಿ.
ಹ್ಞೂ, ಆಯ್ತು.
ಅಲ್ಲ, ಸರಿ ಆಯ್ತು, ನಮಗೆ ಒಂಚೂರು ನಮ್ ಜೊತೆ ಬಂದ್ಬಿಟ್ಟು ಒಂಚೂರು ಅಡ್ರೆಸ್ ಹೇಳಿದ್ರೆ ಸರಿ ಹೇಳಿದ್ರೆ.
ಹೆಂಗೆ? ಇಲ್ಲ ಕಣ, ಹೋಗವ.
ಏ ಬನ್ನಿ ಅಂಕಲ್.
ಬೇಜಾರು ಮಾಡ್ಕೊ ಹೋಗೋ ನೀನು.
ಏ ಬನ್ನಿ ಅಂಕಲ್.
ಇಲ್ಲ ಇಲ್ಲ, ಹೋಗಿ ಹೋಗುವ ನೀನು.
ಅಂಕಲ್ ಬನ್ನಿ ಅಂಕಲ್.
ಹೋಗ ನೀನು.
ಕರ್ಕೊಬತ್ತೀವಿ ಬನ್ನಿ.
ಇಲ್ಲ ಇಲ್ಲ ಇಲ್ಲ, ಬರಿ ಹೋಗಿ ಹೋಗಿ.
ಬಾ ಸುಮ್ಮನೆ. ನಮ್ಮ ಅತ್ತೆ ಇಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಇವಾಗ ಕಾಲ್ ಮಾಡಿದ್ದೆ, ಹಾಸ್ಪಿಟಲ್ ಇದೀನಿ ಬರ್ತೀನಿ ಇರು ಅಂತ ಅಂದ್ರು. ಸೊ ನೋಡಿ, ಸೀಬೆಕಾಯಿ ಇದು ಕಸಿ ಗಿಡನ ತಂದು ಹಾಕಿದ್ರೆ ಇಷ್ಟು ಚೆನ್ನಾಗಿ ಇಷ್ಟು ದಪ್ಪ ಇದೆ ನೋಡಿ ಸೀಬೆಕಾಯಿ. ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಯಾರು ಕಿತ್ಕೊಂಡೋಯ್ತಾರೆ ಅಂದ್ಬಿಟ್ಟು ಕವರ್ ಕಟ್ಟಿದ್ದಾರೆ. ಕಸಿ ಗಿಡನ ತಂದು ಹಾಕ್ಬೇಕು. ಏನ್ಲಾ? ಹ್ಞೂ, ನೋಡಿ, ಇಷ್ಟಿಷ್ಟು ಚಿಕ್ಕದಕ್ಕೆಲ್ಲ ಕಟ್ಟಿದ್ದಾರೆ. ಇಷ್ಟು ಅಂದ್ಬಿಟ್ಟು ನೋಡಿ ಇಲ್ಲಿ.
ಹಣ್ಣಾಗಿಲ್ಲ ಕಣ.
ಅದಕ್ಕೂ ಇಲ್ಲಿ ಒಂದು ಕುಯ್ಕೋಣ ತಡಿ.
ನಂಗೊಂದ್ ಕೊಡು. ಬೈಕಲ್ ಸುಮ್ಮನೆ.
ಸುಮ್ಮನೆ ಯಾಕೆ ಬೈತದೆ?
ನಿನ್ ಕವರ್ ಅರ್ಧ ಹಾಕ್ಬಿಡ ಹಂಗೆ.
ಕವರೆಲ್ಲ ನೊರ್ದು ಹಾಕ್ಬಿಡ್ಬೇಕು ಬರೋ ಅಷ್ಟು.
ಎಲ್ಲನೂ ಕೂದಲು ಬೇರೆ.
ಕೊಡಲ್ಲ ಕಣ್ಲ.
ಸೊನ್ನೆ
ಎಷ್ಟು ದಪ್ಪ ಆಯ್ತವೆ ಗೊತ್ತಾ ಇವು ಸಂದೀಪು, ಎಷ್ಟು ದಪ್ಪ ಆಯ್ತವೆ ಗೊತ್ತಾ?
ನಂಗೊಂದ್ ಕೊಡೆ. ನಂಗ ಸುಮ್ಮನಿದ್ರಲ್ಲ ಅರ್ಧನ ಕೊಡ್ತೀನಿ ಸುಮ್ಮನಿರಪ್ಪ. ಹಾಡು ಲಾಕ್ ಮಾಡೋಗೈತೆ ಅಜ್ಜಿ. ಅಜ್ಜಿ ಲಾಕ್ ಮಾಡೈತೆ.
ವಿಡಿಯೋಸ್ ಎಲ್ಲ ಸಾರಿ ಬೇಕಾ ವೇಲಿ ಕಟ್ಕೊಂಡು ಹಾಕೊಂಡ್ ಬಡಲು ಎಲ್ಲ ನುಚ್ಚಾಗಂಗೆ.
ಹೊಡೆದಾಯ್ತು. ಮೆತ್ತೆ ಕಾಳಾಗುತ್ತೆ ಕಚ್ಚಿ ತಿನ್ನೋದಕ್ಕೆ.
ತಾತನ ಹಂಗಿದ್ರೆ ಹೆಂಗ್ ಮಾಡ್ಲಿ?
ಬರ್ತೀನಿ ನಾನು, ಮಾಡು.
ಇದು ಲಾಕ್ ಏನು?
ಫಿಂಗರ್ ಇದಾಕು.
ಟೈಮಿಂಗ್ಸ್ ಇಟ್ಟಿದ್ಯಾ?
ಫಿಲ್ಟ್ರಿಕ್ಸ್ ಇಲ್ಲ.
ಫಿಲ್ಟ್ರ್ ಅದು ಮಾಮೂಲಿ ಇಟ್ಟಿದ್ದೀನಿ, ಚೆನ್ನಾಗಿಲ್ಲ ಫಿಲ್ಟ್ರು. ಹ್ಞೂ
ಚೆನ್ನಾಗಿರೋದಿಡಿ.
ಅದೇ ಬೆಳಗಾವ್ನಲ್ಲ ಅವನು ಬಡಿ ಇದೆ ಇವನ ಇಟ್ಟಿದ್ದೀನಿ.
ಯಾವ್ದೋ ಒಂದು ಇಡು ಇಡು ಇಡು.
ಹ್ಞೂ ಕ್ಲಿಕ್ ಮಾಡ್ಲಾ?
ಹಾಂ ಹಾಂ.
ಓಕೆ, ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್. ವೇಲ್ ಹಾಕೋ, ಏ ವೇಲ್ ಹಾಕೊಳ್ಳಲಿ. ರಫಾಗಿ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ನೀವು ಯಾರೂ ಏನೂ ಅಂದ್ಕೊಳಕ್ಕೆ ಹೋಗ್ಬೇಡಿ. ನಾನು ಬೆಳೆದಿರೋದೇ ಹಾಗೇನೆ, ಬಟ್ ಬೇರೆ ಯಾರಿಗೂ ಕೆಟ್ಟದ್ದು ಬಯಸಲ್ಲ, ಮಾತು ಮಾತ್ರ ರಫು. ಸೊ ಅವ್ರ ತಾತನ ಹತ್ರ ಅಲ್ಲಿ ಬರಬೇಕಾದ್ರೆ ನಾನು ಕಾಮಿಡಿ ಮಾಡ್ಕೊಂಡು ಬಂದ್ವಲ್ವ ನಾನು ಮತ್ತು ನನ್ನ ತಂಗಿ, ಅದೊಂದು ಸುಮ್ಮನೆ ತಮಾಷೆಗೆ ಮಾಡಿರೋದು, ಅವ್ರಿಗೆ ಹರ್ಟ್ ಮಾಡಬೇಕು ಅಂತ ಮಾಡಿಲ್ಲ. ವಿಡಿಯೋನ ವಿಡಿಯೋ ಥರನೇ ನೋಡಿ, ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬೇಡಿ. ಸೊ ಇವಾಗ ನಮ್ಮ ಅತ್ತೆ ಬಂದರು ಹಾಸ್ಪಿಟಲಿಂದ. ಅಯ್ಯೋ ಅಣಬಟ್ಟಿ ಇಟ್ಕೊಂಡಿದ್ಯಾನಮ್ಮ?
ಆಮೇಲೆ ಇವಾಗ ಗಮ್ ಬರ್ತವೆ ಕಣಮ್ಮ, ಅಂಟಿಸ್ತಾರೆ ಪಾರ್ಲರ್ ಅವರು, ಅಂಟಿಸ್ತಾರೆ, ಗಮ್ ಬರ್ತವೆ.
ಅಲ್ಲಿಯೂ ಅದು ಕೊಡಿಸ್ತು. ವಾಲೆ.
ಓ ಅಂಟಿಸ್ಬಿಟ್ಟು ಇಲ್ಲ, ಕಿವಿನೇ ಅಂಟಿಸ್ತಾರೆ, ಒಲೆಯಲ್ಲ.
ಅಲ್ಲ
ಇವಾಗ ಒಂದು ಅದ್ರದ್ದೇ ಗಮ್ ಬರುತ್ತೆ.
ಬೈಲ್ ಬೈಲ್
ತಡಿ, ಕದ ತೆಗಿತೀನಿ.
ನಾನು ಅದೇ ಹೇಳಿದ್ದು.
ಸ್ಟಿಕ್ಕರ್ ಇಟ್ಕೊಂಡು ಇರೋದು ಓಲೆ ಅಂತ.
ಅವನ ತಂದಿಟ್ಕೊಂಡಿನಿ ಕಣತಾಯಿ ಮಂಚ ಇಕ್ಕಳಕ್ಕೆ.
ಎಲ್ಲದಲ್ಲೂ ಅವೇ ನಾಯಿ ಬೆಕ್ಕು ಏನ್ ಬೇಕು ಹಿಡ್ಕೊಬಾರ್ದು ಮರಿಯ. ಹೋಗು ಕಚ್ಚಿ ಸುಮ್ಮನೆ ಕಚ್ಚುತ್ತೆ.
ಮಂಜಿ ಕುಟೋಗಿ ಕೋಳಿ ಕಟ್ ಮಾಡ್ಸ್ಕೊಬತ್ತೀನಿ
ಬಿಸಿಲು ಬರ್ತದೆ.
ಅಯ್ಯೋ ಅಮ್ಮ, ಸುಮ್ಮನೆ 4 ಗಂಟೆ ಟ್ರೈನ್ ನಾನು ಹೋಗ್ಬೇಕು, ನಾಳೆಗೆ
ಇವತ್ತು ಒಂದೇ
ನೀನು ಆ
ನಾನು ಕೆಲ್ಸಕ್ಕೆ ಹೋಗ್ಬೇಕು.
ಏನ್ ಕೆಲ್ಸ ಗೊತ್ತೀಯ?
ನೋಡ ಮಂಜ.
Data entry, data entry.
ಹಾ, ಮಾಡಿ ಮಾಡಿ ಎಷ್ಟು ಕೊಡ್ತಾರೆ?
ಅಯ್ ಯಾಕ ನೋಡಮ್ಮ ಮತ್ತೆ.
ಮುಚ್ಕೊತಾನೆ.
ಹಾ, 18.
18 ಕಟ್ಟಾಗಿ 15 ಚಿಲ್ಲರೆ ಸಿಗ್ತದೆ.
ಅದು ನಾನು
ಕಟ್ಟೋದು ಅವ್ರು ಕಟ್ ಮಾಡ್ಕೊತ ಮತ್ತೆ.
ESI PF.
ಬಂದ್ರೆ ಆಯ್ತಲ್ವಂತೆ.
ಅಯ್ಯ ಏನಕ್ಕೆ ಇಷ್ಟಾಗಲ್ಲ?
ನಾನು ಬಂದ್ರೆ ಆಯ್ತು.
ನೀನ್ ಬರ್ತೀಯಾ?
ಅಕ್ಕ ಬೀಗ್ರೂಟ ನಡಿ, ಬೀಗ್ರೂಟ ಬರ್ತೀನಿ
ಬಂದೇ ಬರ್ತೀಯ ಅಲ್ಲಿ.
ಕೆಲಸ
ನಾನು.
ಬಾ ಓಸಿ ಬರಕ್ಕಲ್ಲ ನೀನು,
ನೀವೆಲ್ಲ ಸಾವಿರಾರು ರೂಪಾಯಿ ದುಡಿಯೋರು, ನಮ್ಮಂಗೆ 15,000 ಸಂಬಳ ತಗೊಂಡು ಏನ್ ಮಾಡ್ತಾರೆ ಮಾಮ?
ಬರ.
ಮಟನ್ ಅಂದ್ರೆ ವಾಸ ಬರ್ತಾನೆ ಈಗ ಅವನು ಕೋಳಿ
ಯಾರು ಕೊಡೋರು?
ಅಯ್ಯ
ಯಾರು ಕೊಡ್ತಾರೆ?
ತಿನ್ನಕ್ಕಿಲ್ಲ.
ಬಾ, ಸಖತ್ ಜನ ಯಾರಿಗೂ ಗೊತ್ತಾಕಲ್ಲ.
ಹೇಳವನೆ
ಹೇಳೋಣ ಮತ್ ನಡಿ.
ಯಾ ಈ ಮಳೆಲೆ ಅವನು ಅಜಯ್
ನಡೆಯತ್ತೆ ಹಂಗೆ ಮಟನ್ ಸರ್.
ಹ್ಞೂ ಫಿಶ್ ಎಲ್ಲ ಮಾಡ್ಯಾರೆ.
ಏ ಮಾಮ, ನೀನು ಬರ್ತೀನಿ.
ಇವತ್ ಬೀಗ್ರೂಟ.
ಅಯ್ಯೋ ತಾಯಿ, ಹೇಳೆ ನಿಂದಿರ.
ಎರಡು ಬಟ್ಟೆ ಎಲ್ಲ ಬಟ್ಟೆ ಹಾಕಿ ಬರ್ತೀನಿ.
ಅಜಯ್
ಬಟ್ಟೆಲಿ ಯಾವ ಇಕ್ಕೊಂಡು.
ಟಿವಿ ಬಿಡ್ತಾರೆ ಅಂತ ಭಯ ಅಮ್ಮಂಗೆ.
ಹೋಮ ಸಂಡೆ ಬರ್ತೈತಿ.
ಓ ನಾಯಿಗಳು ಕಚ್ಚತ್ತಾರೆ ಹೋಳಿ
ಅಲ್ಲ, ಕಾಲು ಹೋಗ್ತು ಚಳಿ ಅದು. ನಮ್ಮನೆ ಬೇರೊಬ್ರು ಹಾಕಲ್ಲ ಇಲ್ಲ, ಅವ್ರು ಬಿಟ್ಟು ಹೋಗ್ಲಿಲ್ಲ, ಅದು
ಅಲ್ಲ ಬೇರೆಯವರು.
ಅದಕ್ಕೆ ಇದು ಫಿಶ್.
ತಾತ ಬಿಟ್ಟು ಹೋಗಲ್ಲ.
ಯಾಕೆ?
ಮುಡ್ಕ.
ಸರಿ ಆಯ್ತು ಬಿಡು. ಏನಂತ?
ಇನ್ ಗ್ಯಾರಂಟಿ ಕೇಳಕ್ಕಲ್ಲ.
ನಾನು ಏನೇ ಸೀರಿಯಸ್ ಆಗಿ ಹೇಳಿದ್ರು ಗ್ಯಾರಂಟಿ ಇಟ್ಕೊಳ್ಳಲ್ಲ ಅಂತ ನಮ್ಮ ತಾತ. ನಿಜ ಅನ್ಕೊಂಡ?
ಹ್ಞೂ, ನಿಜ ಅಂತ ತಿಳ್ಕೊಳ್ಳೋದು. ಅದಕ್ಕೆ ನಮ್ಗೆ ಎಷ್ಟು ಭಯ ಇರುತ್ತೆ.
ನೀನೇ ಮಾಡು. ಮಾಡತ್ತೆ ಬಿರ್ನತ್ತೆ ಒಂಚೂರು.
ಬೇಡ, ಇನ್ನೊಂದ್ಸತಿ ಬರ್ತೀನಿ ಸುಮ್ಮನೆ.
ಒಂಚೂರು ಬಜ್ಜಿ ಮತ್ತೆ ಎರಡು.
ಯಾವ ಬಜ್ಜಿ ಬೇಡ, ಬೋಂಡ ಬೇಡ, ಟೈಮ್ ಆಯ್ತು ಹೋಗಿ.
ತಾತನ್ ಟೀ ಕೇಳ್ತಾ.
ಸಕ್ಕರೆ ಎತ್ತಾಕತ್ತೀನಿ.
ಓ, ಇವನು ಅಂತ ಬಾಯಿ ಕಟ್ಬಿಟ್ಟಿಲ್ಲ.
ನಾನು ಅದೇ ಹೇಳ್ತೀನಿ, ಕಟ್ಟಾಕ್ಮ ಕಟ್ಟಾಕ್ಮ ಮಮ್ಮಿ ಅಂತ.
ಹಾ, ಬಾಯಿಗೆ ಒಂದು ಬಟ್ಟೆ ಕಟ್ಬಿಡಿ.
ಭಯ ಐತೆ.
ಇವಳು ಹುಷಾರಿಲ್ಲ ಅಂದ್ರೆ ಒಂದು ಆಗೈತೆ.
ಬಾವು ಅವಳೆಲ್ಲ ಬೇಡ ಚೆನ್ನಾಗಿರೋಳು.
ಅಲ್ಲ, ನಾನು ಹಂಗೆ ತಿಳ್ಕೊಂಡೆ.
ಫಸ್ಟ್ ಇವಳು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಯ್ತು, ಹಂಗಿರೋಳು.
ಯಪ್ಪ.
ನನಗೆ ನಗ ಬರ್ತೈತೆ, ನಾನು ಅದಕ್ಕೆ ಅಳತಾರು.
ನೀನು ಹಿಂಗಂತ ಇದೆಯಾ ಹೋಗಲ್ಲ.
ಅಯ್ಯೋ, ಕತೆ.
ಹೆಂಗಿತ್ತು ಶಾಕು ಶಾಕು ನಮ್ಗೆ ಏನಂದ್ರೆ ನಮ್ಮಮ್ಮ ಬೆಸ್ಟ್.
ಅಯ್ಯೋ, ನಗು ನಗು ನಗಡ್ ನಗಡ್ ಹೊಟ್ಟೆ ನೋವೇ ಬಂದೋಯ್ತು ನಂಗೆ. ನಗಡ್ ನಗಡ್ ಹೊಟ್ಟೆ ನೋವು ಬಂದೋಯ್ತು. ಬಟ್ ಟೈಮ್ ಐತೆ.
ಆಯ್ತು, ಟೀ ಕೊಡು.
ನಮ್ಮೂರಲ್ಲಿ ಒಂದು ಇವತ್ತು ಬೀಗ್ ರೂಟ ಇದೆ, ಅಲ್ಲಿಗೆ ಹೋಗ್ಬೇಕು. ತಂಗಿ ಬೇರೆ ಇವತ್ತೇ ಹೋಯ್ತಾವಳೆ 4 ಗಂಟೆ ಟ್ರೈನ್ಗೆ. ಸುಸ್ತಾಗೋಯ್ತು. ಬೆಳಗುಳಕ್ಕೆ ಹೋಗ್ಬಿಟ್ಟು ಹೋಗ್ಬೇಕಳು. ಚಂದ್ರಾಪಟ್ಟಣದಲ್ಲಿ ಟ್ರೈನ್ ಇಲ್ಲ ಅಂದ್ರೆ ಹಾಸನಿಂದ ಡೈರೆಕ್ಟ್ ಸ್ಟಾಪ್ ಇಲ್ಲ. ಬೆಳಗುಳಕ್ಕೆ ಹೋಗಿ ಹೋಗ್ಬೇಕವಳು.
ಗೊತ್ತಾ ಅಷ್ಟೇ.
ಮಮ್ಮಿ 6 ತಿಂಗಳು ಬರುತ್ತೆ ಕಣೆ.
ಏನು?
ಸರಿ, ಮಂತಲೇ ಇರಕ್ಕಲ್ಲ. ಇನ್ನು ಯಾವಾಗ ಅಡುಗೆ ಮಾಡ್ತಾರೆ? ಅಲ್ಲ, ಹೇಳೋದು ಹೇಳೋದು ಎಲ್ಲಿ ನಮ್ಮಲ್ಲಿ ಹಂಗ.
ಇಲ್ಲ, ಮಗ ಆದ್ಮೇಲೆ ಎಲ್ಲೂ ಹೋಗಲ್ಲ. ಮಗ ಬಿಟ್ಕೊಂಡು ಎಲ್ಲೂ ಶರವಣ.
ಚರ್ಬನ್ ಜಾಸ್ತಿ ಬರ್ತದೆ. 2
ಅದೇ ಹೆಣ್ ಕೈಯರಿ ಅದು ಹೆಣ್ಣು ಹುಡುಗ ಮದ್ವೆ ಆಯ್ತಲ್ಲ.
ನೋಡ, ಹುಡುಗ
ಮಗು ಮದ್ವೆ.
ಚೆನ್ನಾಯ್ತಾ?
ಸಿಂಪಲ್ ಸಖತ್ತಾಗೈತೆ ಸೀರೆ, ಸಾಫ್ಟ್ ಆಗೈತಲ್ಲ.
ನಮ್ಮ ಅತ್ತೆಗೆ ನಾನು ಕೊಡ್ಸಿರೋ ಸ್ಯಾರಿ ಇವ್ರಿಗೆ. ಚೆನ್ನಾಗೈತಾ ಏನಮ್ಮ?
ಚೆನ್ನಾಗೈತೆ.
ಇಷ್ಟ ಆಯ್ತಾ?
ದಿನ ಮುಟ್ಕೊಳಕ್ಕೆ.
ದಿನ ಉಡ್ಕತಿ ಇದನ್ನ? ಇಷ್ಟೊಂದು ಚೆನ್ನಾಗಿರೋ ಸ್ಯಾರಿ ಡೈಲಿ ಉಡ್ಕೋತಾರ ನೋಡಿ. ಡೈಲಿ ಅಂತ ಅಂದ್ರೆ ಹಾಸ್ಪಿಟ್ಲಿಗೆ ಮತ್ತೆ ಅಲ್ಲಿ ಮಾಮೂಲಿ ಚಂದ್ರಾಪಟ್ಟಣಕ್ಕೆ ಹೋದಾಗೆಲ್ಲ ಉಡ್ಕೊಂಡೋಗೋದು. ಇವರೇನು ಇಂಥದ್ದು ಡೈಲಿ ಮನೆ ಹತ್ರನೇ ಬೇಕಾದ್ರೆ ಉಡ್ತಾರೆ.
ನಮ್ಮಮ್ಮ ಹಂಗೆ ಅಫಿಷಿಯಲ್.
ಅಫಿಷಿಯಲ್ ಇವರು ಅಲ್ವಾ?
ನಮ್ಮಮ್ಮ ಟೇಸ್ಟೇ ಸೂಪರ್.
ಚೆನ್ನಾಗೈತಿ. ಚೆನ್ನಾಗಿ ಅರ್ಸಿಲ್ವೇನೆ ನಾನು?
ಚೆನ್ನಾಗಿತ್ತು, ಕಲರ್ ಗಿಲರ್ ಚೆನ್ನಾಗೈತೆ, ಇಷ್ಟ ಆಯ್ತು, ಸಾಫ್ಟ್ ಆಗೈತೆ. ಅಮ್ಮ ಆಯ್ತು.
ಅಪ್ಪ ತಾತ ಅಣ್ಣಗೆ ಅದು ಸಣ್ಣ.
ತಾತನ್ ದೊಡ್ಡದ ಕೊಟ್ಟ.
ಬೇಡ.
ಬ್ಲೌಸ್ ಸ್ಟಿಚ್ ಮಾಡಿಸಿದಾಗಿದೆ.
ಒಬ್ರಿಗೊಂದು ಒಬ್ರಿಗೊಂದು ಕೊಟ್ರು ಅಂತ.
ಕುಡಿಯಕ್ಕಲ್ಲ ಅಪ್ಪ.
ಯಾವಾಗ ಹುಡ್ಕೋತೀಯ? ಗೌರಿ
ಗೌರಿ ಹಬ್ಬ ಉಟ್ಕೊಳುತ್ತೆ. ಹಾ, ಅಮ್ಮ ಉಟ್ಕೊಳ್ಳಂಗಿಲ್ಲ.
ಯಾವ ಉಟ್ಕೊಳ್ತಾ ಇದ್ದಾನೆ.
ನಾವ್ ಅತ್ತೆ ನೀನೇ ಫಸ್ಟ್ ಹಾಕೊಂಡು ನೋಡು ಅಂತ ಅಂದ್ಬಿಟ್ಟು ಕೊಟ್ರು.
ಚೆನ್ನಾಗಿ ಮಾಡು ಈಚೆ. ಚೆನ್ನಾಗಿತ್ತು ಕಣಮ್ಮ. ಕಾಂಬಿನೇಷನ್.
ಚೆನ್ನಾಗಿರೋದು ಹರ್ಸಿದಿನ.
ಎಷ್ಟು ಕೊಟ್ಟೆ?
ಅದೆಲ್ಲ ಹೇಳಲ್ಲ.
ಅದೆಲ್ಲ ಹೇಳಲ್ಲ.
ತಳಮ್ಮ, ನಿಂಗೆ ಇಷ್ಟ ಆಯ್ತಾ?
ಇಷ್ಟ ಅಕ್ಕ.
ಚೆನ್ನಾಗೈತಾ?
ಚೆನ್ನಾಗಿದೆ. ಇಲ್ಲ ಅಂದ್ರೆ
ಅಯ್ಯೋ ಬಿಡಪ್ಪ, ನೀನ್ ಹೆಂಡತಿ ಚೆನ್ನಾಗೈತೆ ಸೀರೆ ಅಂತ ಅಂದ್ರೆ ಮಾತ್ರ ನೀನ್
ನಾನ್ ಚೆನ್ನಾಗೈತೆ.
ಹೇಳಿ.
ನೀನ್ ಚೆನ್ನಾಗೈತೆ ನಂಗೆ ನಿನ್ ಹೆಂಡತಿ ಏನ್ ಗೊತ್ತಾ, ಚೆನ್ನಾಗೈತೆ ಅಂದ್ರೆ ಮಾತ್ರ ಚೆನ್ನಾಗೈತೆ
ಒಂದ್ ವಿಷಯ, ಈಗ ಒಂದ್ ವಿಷಯ ಹೇಳ್ತೀನಿ.
ಅಲ್ಲಿ ಅಲ್ಲಿ ಅಲ್ಲಿ.
ತಡಿ ತಡಿ, ಈ ಒಂದ್ ವಿಷಯ ಹೇಳ್ತೀನಿ. ಚೆನ್ನಾಗಿಲ್ಲ ಅಂದ್ರೆ ಒಳ್ಳೆ ಭಾರಿ ಚೆನ್ನಾಗಿರ್ತೈತಿ ಮತ್ತೋಗಿ. ಚೆನ್ನಾಗಿಲ್ಲ ಕೊಡು.
ನೀನ್ ಏನ್ ಹೇಳಿದ್ ಫಸ್ಟ್? ನೀನ್ ಏನ್ ಹೇಳಿದ್ ಫಸ್ಟ್? ನಾನು ಹೆಂಡತಿ ಚೆನ್ನಾಗಿ ಕಾಣಿಸ್ಲಿ.
ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ ಅತ್ತಿಗೆ.
ಹಂಗಂತ ಅರ್ಥ ಬೇಕು.
ಹೇಳು, ಇನ್ನೊಂದ್ಸರಿ ಹೇಳು.
ಇನ್ನೊಂದ್ಸರಿ ಹೇಳಿದ್ರೆ ಅಲ್ಲಿ ಬಿಡ್ಬೇಕು.
ಓ, ಚೆನ್ನಾಗಿತ್ತು ಬಿಡು, ಚೆನ್ನಾಗಿ.
ಹಂಗಲ್ಲ, ನೀನ್ ಹೆಂಡ್ತಿ ಚೆನ್ನಾಗಿ ಉಟ್ಕೊಂಡ್ರೆ ಚೆನ್ನಾಗಿ.
ನಾನು ಹೇಳಿ ಚೆನ್ನಾಗಿ ಉಟ್ಕೊಂಡ್ರೆ ಚೆನ್ನಾಗಿ ಕಂಡ್ರೆ ನನ್ನ ಹೆಂಡತಿಗೆ ಚೆನ್ನಾಗೈತಿ ಅಂತ.
ಚೆನ್ನಾಗಿ
ಚೆನ್ನಾಗ್ ಕಾಣಿಸ್ಲಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ.
ಅಲ್ಲಿ.
ಇದು.
ಮೈಸೂರು ಸಿಲ್ಕ್ ಥರ.
ಚೆನ್ನಾಗಿತ್ತು.
ತಾಂಡ್ಯ.
ತಗೊಂಡು.
ಇದು ಹೂವು.
ಈ ಥರ ತಗೊಂಡು. ಬರೀ ಪ್ಲೈನ್ ಸ್ಯಾರಿ.
ನೀವ್ ಹೇಳ್ತಾ ಇದ್ದೆ ಇಲ್ಲೇ.
ಅವಳಿಗೊಂದು ನಂಗೊಂದು.
ಶಾಂತ ಆಂಟಿ ಅಂತ ನಾನಂತ ಅವಳು.
ಮೊನ್ನೆ.
ನಿನ್ನೆ. ಸರಿ ಬನ್ನಿ, ಟೈಮ್ ಆಯ್ತು.
ಬರೀ ಸಿಲ್ಕ್ ಮಾತ್ರ ಮಿಂಚು ಶೈನಿಂಗ್ ಕಲರ್ ಚೆನ್ನಾಗೈತೆ.
4 ಗಂಟೆ ಬೈಲ್ ಹತ್ತವನೇ.
ಈಗ ಉಟ್ಕೊಂತಲ್ಲ.
ಬಾಯ್, ಹೊರಡ್ತಾ ಇದೀವಿ.
ಗೊತ್ತಿಲ್ಲ.
ಹಾ, ಬರ್ತೀವಿ. ಹಾ.
ಹುಡುಗರ್ ತಕನೆ.
ಏನಿರ್ಬೋದೇನೋ.
ಕಾಚನಹಳ್ಳಿ ಇಲ್ಲೇ ಅಲ್ವಾ ರಂಗಸ್ವಾಮಿ? ಕಾಚನಹಳ್ಳಿ ಇಲ್ಲಿ ಇದು.
ಶುಗರ್ ಫ್ಯಾಕ್ಟ್ರಿ ತಲ್ಲ, ಹ್ಞೂ ಇರ್ಬೋದು.
ಫ್ಯಾಕ್ಟ್ರಿ ತವ. ಫ್ಯಾಕ್ಟ್ರಿ ತವ.
ಹಾ, ಆ ಕಡೆ ಇರ್ಬೇಕು.
ಕಾಯಿಲೆಲ್ಲ ಬೀಳ್ತ ನೋಡಿ. ಇವಳೆ ಅಂತಂದ್ರೆ ದೇವ್ರೆ. ಸಂಜೆ ಸೀರೆ ತಂದ್ಲು. ಈ ಇವಳೆ ಅಂತಂದ್ಲು ದೇವರಿ.
ಇನ್ನೊಂದ್ಸಲ ತಂದು ಉಡಿಸ್ತಾಳ್ ಬಿಡೋಳು.
ಎರಡು ಒಟ್ಟೊಟ್ಟಿಗೆ ತರಬಾರ್ದು.
ಇನ್ನೊಂದ್ಸರಿ ತಗೊಳ್ಳಿ.
ಇನ್ ಎಷ್ಟೊತ್ತು ಬೇಕವ?
ಇನ್ನೇನ್ ಬೇಕಮ್ಮ, ನಮ್ಮ ಕೈಯಲ್ಲಿ ಶಕ್ತಿ ಇದ್ದಂತೆ.
ಏನು ಬೇಡ ಕಣವ, ಚೆನ್ನಾಗಿ ಬಂದು ಹೋಗ್ತಿರಲ್ಲ, ನಾನು ಇರತ್ತಾಗ ಅಷ್ಟು ಬಂದು ಹೋಗಿಲ್ಲ. ನೀವು ಸೀರೆ ಬೇಡ, ನನ್ ಕಾಜಿರಂಗಣ್ಣ ಸೀರೆ ಉಟ್ಕತೀಯ, ಉಟ್ಕೊಳಕ್ ಬೇಡ ಅಂತ ಕೇಳಿಲ್ಲ ನನ್ನ. ನನ್ನಲ್ಲೂ ಅಂತಂದ್ರು, ನನ್ನ ತಗೊಂಡಿದ್ದೀನಿ, ಅವ್ರು ಎರಡು ತಂದಾರ ಇಲ್ಲ ಅಂತ ಇದೀನಿ. ಹಂಗುವೆ ಸೀರೆ ಅಂದ್ರೆ ಕೊಬ್ಬಸುಲ್ ತಗೊಂತ ನನ್ಗೆ ಸೀರೆ ಇಲ್ವಾ?
ನೋಡು ನಮ್ಮ ತಾತ.
ರೇಷ್ಮೆ ಸೀರೆ ಏನ್ ಬೇಡ, ಮಾಮೂಲಿ ಸೀರೆ ಎರಡ್ರ ಅಂತ.
ಏನ್ ಈ ಹಂಗ ಹೊಗಳ್ತಾರೆ.
ಇಲ್ಲ, ನೀನು ರೇಷ್ಮೆ ಸೀರೆ ಎಷ್ಟು ಹೇಳವ ನೀನು?
ನನ್ನ
ಜಯಮ್ಮನ್ ಕೊಡೋದ್ಯಾ ಅದ? ನಿಂಗೆ ಯಾಕೆ ಎಲ್ಲಾರ ಅವ್ರು ಉಟ್ಕೋತೀನಿ, ನೀನಾರ ಉಟ್ಕೊಳಕ್ಕಲ್ಲ.
ಹಂಗೆ ಇಟ್ಟು.
ಅಲ್ಲ, ನಾನ್ ತಗೊಂಡೆ.
4 ವರ್ಷ ಆಯ್ತು.
ನಾನು
ಹುಡ್ಕತೀನಿ ಇನ್ನು, ಇನ್ಮೇಲೆ ಹುಡ್ಕತೀನಿ.
ಓ, ಇನ್ನೊಂದ್ ನೀನ್ ಉಟ್ಕೊಳಕ್ ತಗೊಂಡೆ. ಆ
ಮುಡಿ ಹುಟ್ಟು ಸತ್ತ ಹುಟ್ಟಾಗ.
ಹುಡ್ಕತೀನಿ ನೀನು.
ನನಗೆ ಕೊಟ್ಟಿದ್ಲು, ನಾನು ವಾಪಸ್ ಕೊಟ್ಟೆ. ನಾನೆಂತ ಬಿಟ್ಬಿಡ್ತೀನಿ. ಅದು ಅಂದ್ರೆ ಸೊಸರು ಏನಾರ ಅಂತಾರಲ್ಲ ಅನ್ನೋ ಮರ್ಯಾದೆ ಕೊಟ್ಟೆ ನಾನು.
ಇವಾಗ ಸೊಸೆರ್ ಇಟ್ಕೊಂಡ್ರ?
ಅಲ್ಲಿ ತಂದು.
ಈಗೇನೋ ನಾಲ್ಕು ಸೊಸೆರು.
ಚಂದ್ರ ಬಣ್ಣ ತಂದು ಹಂಗ ಅಂತಾರೆ, ಒಳ್ಳೆ ಸೀರೆ ಉಟ್ಕೋದ್ಲು.
ಅಂದ್ರಂತರ್ ತಗೋ, ನಮ್ಮ ಅತ್ತೆ ಮಾಡ್ಕೊಂಬಂದಿ.
ಎಲ್ಲ ನಾನು.
ಅಂದ್ರಂತರ್ ತಗೋ, ನಮ್ಮ ಅತ್ತೆ ನಮ್ಮ ಅಪ್ಪರ ಅಕ್ಕಂದ ನಾನು ಸತ್ತಿರೋಗಿರಕ್ಕೆ ನಾನು ಉಟ್ಕೊ ಬಂದೀನಿ.
ಅತ್ತೆರಾಗಿ ಆದ್ಮೇಲೆ ಸೊಸೆರ್ಗೆ ಅತ್ತೆರಾಗಿರೋದು.
ನನಗೆ ಸಣ್ಣದಿಂದಲೂ ಅವಂಗೆ ಅವರು.
ಹ್ಮ್, ನಾವು ಫಸ್ಟ್ ಸೊಸೆರು.
ಬರ್ತೀರಾ?
ಬತ್ತಿ ಬಿಡಮ್ಮ ಇನ್ನೊಂದ್ಸತಿಯ.
ಯಾವಾಗ ಬರ್ತೀಯ?
ಹಾ, ಬಾಯ್. ಇಂಥ ಕೆಲಸ ಮಾಡಬಾರ್ದು ನೀವು ನಿಜವಾಗ್ಲು, ಸುಳ್ಳು ಅಡ್ರೆಸ್ ಹೇಳ್ಕೊಂಡು. ಹಾ?
ಅಲ್ಲ, ಅಡ್ರೆಸ್ ಒಂದ್ ನ್ಯಾಯವಾಗಿ ಹೇಳಲಿಲ್ಲ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅನ್ಬೇಕು ತಾನೇ ನೀವು?
ಎಷ್ಟು ಸುತ್ತಾಡ್ಕೊ ಬಂದ ಗೊತ್ತಾ?
500 ರೂಪಾಯಿ ಪೆಟ್ರೋಲ್ ಹೋಯ್ತು ನಿಮ್ಮಿಂದಾಗಿ ನನ್ಗೆ.
ಮುಂದೆ ನೋಡಿ ಬಿಸ್ಲು.
ಮಳೆ.
ಇದು ಮಳೆ.
ಬೀಳ್ತೈತೆ. ಅಲ್ಲ, ಅಡ್ರೆಸ್ ಗೊತ್ತಿದ್ರೆ ಗೊತ್ತಿದೆ ನೀನ್, ಇಲ್ಲ ಅಂದ್ರೆ ಇಲ್ಲ ಅನ್ನು.
ಯಾವ ಊರು ಅಂತ ಹೇಳ್ಬೇಕಾಯ್ತು.
ಬೇಲೂರು, ಬೇಲೂರು.
ಬೇಲೂರು ಇಲ್ಲಿ ಐತಾ?
ಓದೋ ಓದೋ ಓದೋ.
ಎಷ್ಟು ದೂರ ಹೋದ್ರು ಸಿಗ್ಲಿಲ್ಲ ಬೇಲೂರು.
ಆ?
ಬೇಲೂರು.
ಇಲ್ಲೆಲ್ಲಿ ಬರುತ್ತೆ ಬೇಲೂರು? ಈ ಸೈಡ್ ಅಂದ್ರು ಅಲ್ಯಾರು.
ಹಳೇಬೀಡು ಬೇಲೂರು ಈ ಸೈಡ್ ಬರುತ್ತೆ.
ಈ ಸೈಡ್ ಅಂದ್ರು ಯಾರು?
ಯಾರು ಈ ಸೈಡ್ ಅಂತಾರೆ?
ಈ ಸೈಡ್ ಅಂತಲ್ಲ.
ಅಲ್ಲ, ನೀನ್ ಸಾರು ನೀವು ಬಂದ್ ಕುತ್ಕೊಂಡಿಲ್ಲ ಅಂದ್ರೆ ಪರವಾಗಿಲ್ಲ.
ಏನಕ್ಕೆ ಹಂಗ್ ಹೇಳಿದ್ರಿ ನೀವು? ಸುಮ್ನಿರಿ, ನಮ್ಗೆ ಎಷ್ಟು ಬೇಜಾರಾಯ್ತು ಗೊತ್ತಾ ಮಳೆ.
ಸಾಕ್ ಸಾಕ್ ಮೇಡಮ್ ನಡ್ರಿ.
ಮಳೆಲೆಲ್ಲ ಎಷ್ಟು ಸುತ್ತ ಇದ್ ಮಾಡ್ಕೆ ಬಂದ ಗೊತ್ತಾ?
ನಮ್ಮಂತವ್ರನ್ನ ರೇಗಿಸ್ಬೋದು ನೀವು.
ಸುಮ್ನಿರಿ ಅಂತ.
ದಾರಿ ಗೊತ್ತಿಲ್ದಲೆ ನೋಡಿ.
ಚೆನ್ನಾಗೇ ಇದ್ದೀರಾ.
ಹಿಂಗ್ ಮಾಡ್ಬಾರ್ದು, ದಾರಿ ಗೊತ್ತಿಲ್ದಿರೋರ್ಗೆ ಸುಳ್ ಸುಳ್ ದಾರಿ ಹೇಳ್ಕೊಂಡು. ಬೇಲೂರು ಈ ಕಡೆ ಬರೋದೇ ಇಲ್ವಂತೆ.
ಹಾ, ಇನ್ನೆಲ್ ಬಿಟ್ಟಂತೆ?
ಈ ಕಡೆ ಅಂತೆ.
ಹೌದಾ? ಯಾವ ಸಂತೂರ್ ನಿಮ್ದು?
ಅದ್ಯಾವ್ದೋ ಚನ್ನಪಟ್ಟಣ ಬರ್ತದಂತಲ್ಲ ಇಲ್ಲಿ.
ಚನ್ನಪಟ್ಟಣ ಹಿಂಗ್ ಹೋಗು, ಚನ್ನಪಟ್ಟಣ ಸೈಡು, ಚನ್ನಪಟ್ಟಣ ಸೈಡು.
ಇದ್ಯಾವ್ದೋ ಚನ್ನಪಟ್ಟಣ ಅಂದ್ರು.
ಹಿಂಗ್ ಹೋದ್ರೆ ಯಾವ ಊರ್ ಸಿಗುತ್ತೆ? ಹಿಂಗ್ ಹೋದ್ರೆ, ಹಿಂಗ್ ಹೋದ್ರೆ.
ಈಗ ಯಾವ್ರಿಂದ ಬಂದ್ರಿ ನೀವು? ಅಲ್ಲಿಂದ ಅಲ್ಲಿಗೆ ಹೋಗೋದು.
ಹಿಂಗ್ ಹೋದ್ರೆ ಯಾವ ಊರ್ ಸಿಗುತ್ತೆ?
ಬಂದು.
ಹೌದಾ? ಇಲ್ಲಿ ಇಲ್ಲ ಅಥವಾ ಅಕ್ಕ ಹಳ್ಳಿ ಅಂತ.
ಮೇನ್ ರೋಡ್ ಐತೆ ಇಲ್ಲಿ ಹೋದ್ರೆ, ಮೇನ್ ರೋಡ್ ಹೋಗಕ್ಕೆ.
ಹೋಯ್ಕೆ.
ಸ್ಟ್ರೈಟ್ ಹೋಯ್ತದ ಕುಣಿಗಲ್ಗೆ.
ಇಲ್ಲಾಸೆ ಹೋಗಿ ನಡಿಯೋ ಸಂದೀಪ್, ಎಲ್ಲಿ ಸಿಗುತ್ತಲ್ಲ ಹೋಗೋಣದಕ್ಕೆ. ಏನಾದ್ರು ನಮ್ಗೆ ಏನಾದ್ರು ಆದ್ರೆ, ಎಲ್ಲಾರು ಬಿದ್ರೆ ಎದ್ರೆ ದಾರಿ ತಪ್ಪಿಸ್ಕೊಂಡ್ರೆ ಈ ತಾತನ ಹತ್ರಕ್ಕೆ ಬರೋಣ ನಾವು, ಕಂಪ್ಲೇಂಟ್ ಕೊಡೋಣ, ಪೊಲೀಸ್ ಕಂಪ್ಲೇಂಟ್.
ವಿಡಿಯೋ ಸೋಷಿಯಲ್ ಮೀಡಿಯಾಗ ಅಪ್ಲೋಡ್ ಮಾಡಿ.
ಈ ವಿಡಿಯೋ ಮಾಡ್ಕೊಂಡಿದೀನಿ.
ತಪ್ಪಿಸಿದ್ದವ್ರು.
ದಾರಿ ತಪ್ಪಿಸ್ಬಿಟ್ಟು ನಮ್ನ ಎಲ್ಲ ಈ ತರ ಇದ್ ಮಾಡಿದ್ರು ಅಂತ ಅಂದ್ಬಿಟ್ಟು ನಾವು ಕಂಪ್ಲೇಂಟ್ ಕೊಡ್ತೀವಿ.
ಅಲ್ಲ, ಈ
ಯಾವ ಊರಿಗೆ ಹೋಯ್ದು? ಯಾವ ಊರಿಗೆ ಹೋಯ್ದು?
ಅವಾಗ್ಲೇ ಈ ತಾತ ಒಂದ್ ಸಿಕ್ಕಿದ್ರು. ಈ ತಾತನ್ಗೆ ಮಾಡಕ್ ಆಗ್ಲಿಲ್ಲ ಪ್ರ್ಯಾಂಕ್ನ. ನಿಲ್ಸು ಸಂದೀಪ್.
ಏಯ್ ಪಾಪು ಸಂಜು.
ತಾತ.
ಹಿಂದಕ್ಕೆ ಹಾಕೋ.
ಏನ್ ಮಾಡ್ತಿದ್ರಾ ನೀವು?
ಸಂಜು, ಹಿಂದಕ್ಕೆ ಕುಡ್ಸು.
ಅಡ್ರೆಸ್ ನೀಟಾಗಿ ಹೇಳಲ್ಲ, ಅಡ್ರೆಸ್ ನೀಟಾಗಿ ಹೇಳಲ್ಲ.
ತಪ್ಪಿಸ್ಕೊಂಡೋಗಿ ಸುತ್ತಾಡ್ಸ್ಕೊಂಡ್ ಸುತ್ತಾಡ್ಕೊಂಡ್ ಬಂದ ನಾವು.
ಅಪ್ಪ,
ಹಂಗೆ ಎತ್ತಾಕಳೆ ಮಧ್ಯಕ್ಕೆ.
ಮಡ್ಬನ ಯಾವ ಊರು ನಿಮ್ದು? ಹಾ, ಸಿಂಗೇನಹಳ್ಳಿ. ಈ ಕಡೆಗೆ ಯಾವ ಊರು ಸಿಗ್ತದೆ ಹಿಂಗ್ ಹೋದ್ರೆ? ಹಾ ಹಾ, ಹೌದಾ? ಬೆಂಗಳೂರು ಸಿಗಲ್ವಾ? ಸಿಗಕ್ಕುವ ದೂರ. ನಮ್ಮ ದಿಂಗೆ ಅಂತ ಹೇಳ್ಬಿಟ್ಟು ಕಳಿಸ್ತಲ್ಲ ಅದನ್ನ ತಾತ ಅಲ್ಲಿ ಆ ಕಡೆ ಆ ಸೈಡು. ಇಲ್ಲೇನೊಂದ್ 2 ಕಿಲೋಮೀಟರ್ ಅಂದ್ರಪ್ಪ. ಬರದಾ ಟಾಟಾ, ಬಾಯ್ ಬಾಯ್. ಎಲ್ಲೂರು ಕೆರೆ ಎಷ್ಟು ದೊಡ್ಡದಾಗೈತೆ ನೋಡಿ. ನೀರ್ ಬಿಟ್ಟವ್ರ ಕೆರೆಗೆ. ನಡಿ ನಡಿ ನಡಿ. ಹಾ ಹಾ ಹಾ, ಮಿನಿ ಬೀಚ್.
ನಡಿ, ಸೈಡಲ್ಲಿ ನಡೆಯವಾತ. ಈ ನಡಿಗೆ ನಂಗೆ ಹೆದರಿಕೆ ಐತಿ, ನಿಧಾನ ಕಣೆ. ಬೆಂಗಳೂರಿಂದ ಬರಬೇಕಾದ್ರೆ ಮೊನ್ನೆ ಒಂದು ಜೊತೆ ಶೂ ತಗೊಬಂದಿದ್ಲು ಅವಳ ಮಗಂಗೆ, ಹೊಸ ಶೂ. ಅದನ್ನ ಹಾಕೊಂಡು ಅತ್ತೆ ಊರಿಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿಂದ ಬರಬೇಕಾದ್ರೆ ನಿದ್ದೆ ಮಾಡ್ಕೊಂಡು ಬೀಳಿಸ್ಕೊ ಬಂದಿದ್ದ ಶೂನ. ಸೊ ಮನೆಗೆ ಹೋಗಿ ನೋಡ್ಕೊಂಡ್ವಿ, ಅಷ್ಟವರೆಗೂ ಯಾರಿಗೂ ಗೊತ್ತಾಗಿಲ್ಲ. ಸರಿ ಅಂತ ಅಂದ್ಬಿಟ್ಟು ಫಸ್ಟು ಬೀಗ್ರೂಟಿಗೆ ಹೋಗಿ ಊಟ ಮಾಡಿಕೊಂಡು ಮತ್ತೆ ಹೊಸ ಶೂ ಹೊಟ್ಟೆ ಉರಿತೆ ಬಾ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಮತ್ತೆ ಕರ್ಕೊಂಡು ಹೋಯ್ತಾವಳೆ. ಸೊ ಟ್ರೈನಿಗೆ ಬೇರೆ ಟೈಮ್ ಆಗಿತ್ತು ಅವಳಿಗೆ. ಸೊ ಇನ್ನೊಂದ್ಸಲ ನೋಡ್ಕೊಬರೋಣ, ಎಲ್ಲೂ ಬಿದ್ದಿರಲ್ಲ, ಅದು ರೋಡಲ್ಲೇ ಬಿದ್ದಿರೋದು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ಲು. ಒಂದು ಶೂ ಸಿಕ್ತು. ಸೊ ಹಂಗೇನೆ ಅಜ್ಜಿ ಮತ್ತು ಇನ್ನೊಬ್ಬರು ಹಾಡು ಮೇಯಿಸ್ತಾಯಿದ್ರು. ಅವ್ರಿಗೆ ಶೂ ನೋಡಿದ್ರ ಅಂತ ಅಂದ್ಬಿಟ್ಟು ಕಾಮಿಡಿಗೆ ಹಂಗೇನೆ ತಮಾಷೆ ಮಾಡಿದ್ವಿ. ಸೊ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ, ಸ್ಕಿಪ್ ಮಾಡ್ದೇನೆ.
ಈಗ ಜಸ್ಟ್ ಈಗ ಒಂದು ಅರ್ಧ ಗಂಟೆ ಆಯ್ತು ಮನೆಗೆ ಬಿಟ್ಟಿತ್ತು ಮಗ. ನೋಡಿದ್ರೆ ಹೇಳಿ ನೀವು. ಇದೇನ್ ಹಿಂಗಂತೀರಾ? ಅದೇನದು ಎಲೆಕೋಸ? ಎಲೆಕೋಸ, ಹೂಕೋಸ?
ಏನ್ ಮಾಡಕ್ಕೆ ಹುಳ ಆಗಿರ್ತದೆ ನನಗಿಲೆ.
ಒಂಚೂರು ಹುಡಿ ಕೊಡ್ತೀರಾ? ಒಂಚೂರು ಹುಡುಕಿ ಬನ್ನಿ, ನಮ್ಬಿಟ್ಟು ಹುಡುಕೋಣ.
ತಾತನ್ ಕೇಳು, ಅವ್ರನ್ನ ಕೇಳು, ನಮ್ ಶೂ ಸಿಗ್ತಾವ. ಐ ನಡಿಗೆ ಸುಮ್ಮನೆ.
ಒಂದ್ ಏನ್ ಮಾಡಕವ ಶಿವು, ನಮ್ಗೇನ್ ಗೊತ್ತವ?
ಅಲ್ಲ, ಏನಾರವ ನಮ್ಮ ಹುಡ್ಗಂಗ್ ಆಗುತ್ತೆ ಅಂತ ತಾಣ್ಕೊಂಡಿದ್ರೆ ಹಂಗೆ ಅಂತ.
ಬನ್ನಿ ಆಯ್ತು ಹುಡ್ಕೋಣ.
ಸಣ್ಣವಿಲ್ವಾ? ಸರಿ ಬರ್ರಿ, ಸರಿ ಬರ್ರಿ, ದನಗಳು ಬರ್ತಾವ. ಅಲ್ಲ, ಏನಾರ ತಾಂಡಿದ್ರೆ ಹೇಳಿ.
ನೆನ್ನೆ ತಾನೇ ತಂದಿದ್ದೀನಿ, ಹೊಟ್ಟುರಿತದೆ ಇಟ್ಟೆ ಮುಡ್ಲಿ ನಾನು.
ನಾವ್ ಯಾಕೆ ಶಿವು ಸಣ್ಣ ಮಕ್ಳ?
ನನ್ನ ಮಗ 300.
ಎಲ್ಲಿ ಬಿದ್ದಿತ್ತೆ?
ಅದೊಂದು ಸಿಕ್ತು.
ಇಲ್ಲಿ ಅಲ್ಲೇ ಐತಾ?
ಇದು.
ಬಿಡಿ ಹಂಗಾರೆ, ನೀವು ತಾಂಡಲ್ಲತಿ.
ಇಲ್ಲಿ ಪಾಪ.
ಅದೇ ಕಣೆ ಇದು ಸಂಜು.
ಹೊಡೆದ್ರೆ ನಿನಗೆ ಇಲ್ಲಿ ಸಿಕ್ಕಿದದು ನೋಡಿ.
ಅಲ್ಲಿ.
ನಡಿಗೆ.
100 ರೂಪಾಯಿ ಕೊಟ್ಟು ತಂದಿದ್ದೆ.
ನಡಿಯಲ್ಲ.
3 ದಿವಸ ಇಟ್ಟಿಲ್ಲ. ಎಲ್ಲಾದ್ರೂ ಒಂದ್ ಮಗಿನ ಶೂ ಸಿಕ್ತಾ?
ಇಲ್ಲ ಕಣವ, ನಾವು ನೋಡಲಿಲ್ಲ. ಎಕಡೆಯಿಂದ ಬಂದ್ರಿ?
ನಾನು ಆಗ್ಲೇ ಮಗ ಕರ್ಕೊಂಡು ಹೋದ ಹಿಂಗಸಿ, ಆ ಹುಡುಗ ನಿದ್ದೆ ಮಾಡಿ ಬೀಳ್ಸ್ಬಿಟ್ಟಿದ್ದೆ.
ಇಲ್ಲೇ ಹೋಗಿದ್ರಾ?
ಹ್ಞೂ.
ಅಲ್ಲ, ನೀವೇ ಅಂತ ತಾಂಡಿದ್ದು ಯಾರೋ ಹೇಳಿದ್ರಪ್ಪ.
ಅದೊಂದು ಹೋಯ್ತು ಅವತ್ತು ಉಂಟು.
ಇಲ್ಲ ಕಣವ.
ನನ್ ಗಂಡು ಹೊಡಿತಾನೆ.
ಅಯ್ಯೋ, ಅಲ್ಲ ಕಣವ, ನಾನು ಏನ್ ಮಾಡಕ್ಕವ?
300 ರೂಪಾಯಿ ಕೊಟ್ಟು ಸಂದು ಶನಿವಾರ ಸಂತೆಲಿ ತಂದಾನೆ, ಶನಿವಾರ ತಾನೇ.
ಅಲ್ಲ ಕಣವ, ಆ ಪಾಪನ್ ಶೂ ಇಟ್ಕೊಂಡು ನಾವ್ ಏನ್
ಅವ ನಂಗೆ ಅಂದ್ರಪ್ಪ, ನೀವೇ ಅಂತ ತಾಂಡಿದ್ದು.
ಇಲ್ಲ ಕಣವ.
ಜರ್ಕಿನ್ ಹಾಕೊಂಡು ಹೋಯ್ತೈತೆ ಒಂದು ಅಂಕಲ್, ಅಂಕಲ್ ತಗೊಂಡ್ ಹೋದ್ರು ಅಂದ್ರ ಅಲ್ಲಿ ಯಾರೋ ದನ.
ಇಲ್ಲ ಕಣವ, ನಾನು ನಿಜವಾಗ.
ಎಲ್ಲಡಿಕೆ ಬಲಡಿಕೆ ಜೋರಾಗಿ ಹಾಕಿದೀರಾ?
ಊಟಕ್ಕೆ ಹೋಗಿದ್ನಲ್ಲ.
ಬೀಗ್ರೂಟ್ಕೊ ಇದ್ರೆ ನಾವು ಒಯ್ದು.
ಆ ಬೀಗ್ರು ಟೌನ್ ಶೂ ಕಳೆದ್ ಬಂದಿದ್ಯ ನನಗೆ ಅಂತ ಹೊಡಿತಾನೆ ನನ್ಗೆ.
ನೀವೇ ಅಂತ ತಾಂಡತ್ತಾಳಿ.
ಓ, ಇಲ್ಲ ಕಣವ.
ಏ, ಸುಳ್ಳು ಹೇಳ್ಬಿಡಿ.
ಆಂಜನೇಯ ಸ್ವಾಮಿ ಸತ್ತು.
ಕೊಟ್ಬಿಡಪ್ಪ ತಗೊಂಡಿದ್ರೆ.
ಅವ್ವ, ನಾನು ನಿನ್ನ ಕೈ ಮುಗ್ದು ಹೇಳ್ತೀನಿ, ನಾನು ತಗೊಂಡಲ್ಲ ಕಣವ್ವ.
ಶನಿವಾರ ಸಂತೆ.
ಕೈ ಮುಗಿಬಿಡಿ, ಕೈ ಮುಗಿಬಿಡಿ, ಸುಮ್ನೆ ಅಂದಿದ್ದು ತಮಾಷೆಗೆ.
ಅಲ್ಲ, ಇರ್ಲಿ.
ಸುಮ್ನಿರಿ, ಸುಮ್ನಿರಿ. ಆಯ್ತು ಆಯ್ತು, ತಮಾಷೆಗೆ ಅಂದೆ ಸುಮ್ನಿರಿ. ತಮಾಷೆಗೆ ಅಂದ್ರೆ ಸುಮ್ನಿರಿ ನಡಿಗಿಲ್ಲ. ಪಾಪ ಕಣಲ್ಲಿ.
ಸೀರೆ ಸೈಕಲ್ ಇಟ್ಕೊಂಡ್ಬಿಟ್ಟೆ ಮಕ್ಕ ನೋಡಿ.
ಪಾಪ, ಆ ಮುಖ ನೋಡೋರ್ದು. ಲೆಫ್ಟ್ ನೋಡಲ್ ನೋಡ್ಕೊ ನೀನ್.
ನನ್ನ ಮಗ ಶೂ ಹುಡ್ಕೆ. ಪಾಪ ನನ್ನ ಮಗ 3 ದಿವಸ ಕೇಳಲ್ಲ.
ಮೊಗ್ಗು ಇನ್ನ ಇನ್ನ ಮೊಗ್ಗು.
ತಗೊಂಡೋಗ್ತೀನಿ ಅಣಬೆ, ಮಶ್ರೂಮ್ ಬಿರಿಯಾನಿ ಮಾಡ್ತೀನಿ.
ಸಂಜೆ ಮಾಡಿಗೆ.
ಹ್ಞೂ, ಮನೆಗೆ ತಗೊಂಡೋಗಿ.
ಸಂಜೆಗೆ ಮಾಡಲ್ಲ, 3:30 ಈಗಿಂದೆಲ್ಲ ಐತಿ.
ಹೋಯ್ತೀನಿ ಅಷ್ಟೇ. ಉದ್ದಕ್ಕೂ ಅಣಬೆ ಹಾಕೆ ಬತ್ತೀಯಲ್ಲ.
ಇವತ್ತಿನ ವ್ಲಾಗ್ ಇಷ್ಟೇ. ನನ್ನ ತಂಗಿ ಬೆಂಗಳೂರಿಗೆ ಹೊರಟ್ಲು. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.